ಇಪ್ಪತ್ತೈದು
ಏ ಬರ ಇಲ್ಲಿ,
ಸರ್ ನಮ್ಗೆ ಇಲ್ಲಿರೋ
ಜಮೀನು ಗಿಮೀನು ಮಡಗಿದ್ಯಾ? ಒಂದು ಎಕರೆ ಜಮೀನು ಬರ್ಕೊಡು ಆ ಪ್ರಾಧಿಕಾರದ ಹೆಸರಿಗೆ. ದುಡ್ಡು ಇಸ್ಕೊಂಡಿದ್ಯಲ್ಲ ಅವತ್ತಿಂದ ನಲ್ವತ್ತು ಸಾವಿರ.
ಏನಿಲ್ಲ ಸರ್,
ನಾನು ನಾನ್ನೂರು ರೂಪಾಯಿ ಇಸ್ಕೊತಾ ಇದ್ದಾನೆ
ಯಾರು
ಹಾಂ,
ಸರ್ ಮೂರು ವರ್ಷದ ತವಿಂದ.
ನಾನು
ಏ ನಂದೇ ಜಮೀನು ಅಂತ ಹೇಳ್ದಂತಲ್ಲ.
ಆಗ ಎರಡು ವರ್ಷದ ತವಿಂದ
ಇಲ್ಲ ಸರ್,
ಏಯ್ ಒಂದು ನಿಮಿಷ ಇರಯ್ಯ, ಆ ದುಡ್ಡು ಇಸ್ಕೊಂಡು ಯಾರು ಕೊಡ್ತೀಯಾ?
ಯಾರಿಗೂ ಕೊಡಲ್ಲ ಸರ್.
ಕರೆಕ್ಟಾಗಿ ಹೇಳು, ಸುಳ್ಳು ಹೇಳ್ಬೇಡ.
ಸತ್ಯವಾಗ
ಆಮೇಲೆ ಯಾರು
ನಾನು ಹೇಳ್ತೀನಿ ಸರ್ ಅದನ್ನ.
ಮಂಜುನಾಥ್ ಸರ್ ಯಾರಿಗೂ ಕೊಡಲ್ಲ
ಕೊಡ್ತೀರಿ?
ಇಲ್ಲಿ ಒಂದು ಹತ್ತು ಜನ ಬರ್ತಾರೆ ಸರ್, ಕುಡಿಯೋಕ್ಕೆ ತಿನ್ನೋಕ್ಕೆ ಮಾಡ್ತಾ ಇದ್ದಾನೆ ಇವನು.
ಸರ್, ಯಾರು ಇಲ್ಲ ಸರ್, ಯಾರಿಲ್ಲ ಸರ್, ಯಾರು
ಹೊಟ್ಟೆಲಿ ಇವನು ಇನ್ನಿನ್ನೂರು ರೂಪಾಯಿ ತಗೋತಾ ಮೂ ಎರಡು ವರ್ಷ ಇನ್ನೂರು ರೂಪಾಯಿ ತಗೊಂಡ. ಇವಾಗ ಒಂದು ವರ್ಷದ ಹತ್ತು ತಿಂಗಳ ತನಕ ನಾನು ನಾನ್ನೂರು ರೂಪಾಯಿ ಸಡ್ಡಿಗೆ ತಗೋತಿದ್ದಾನೆ. ನೂರ ಮೂವತ್ತು ಸಡ್ಡು ಐತೆ ಸರ್.
ನೂರ ಮೂವತ್ತು ಇಂಟು ನಾನ್ನೂರು ಎಷ್ಟೈತೆಯಾ?
ಇಲ್ಲ ಇಲ್ಲ ಸರ್, ನಾನು ಇದುವರೆಗೂ ಮೂವತ್ತು ಮೂವತ್ತು ನೀರು ಒರ್ಸ್ಕೊಂಡು ಅವ್ರು ಕೊಡೋದನ್ನ ನಾನು ಜೀವನ ಸಾಕ್ಕೊಂತ ಇದ್ದೆ ಸರ್, ಸುಳ್ಳಾಡಕ್ ಹೋಗಲ್ಲ.
ಇಲ್ಲೇ ಇಲ್ಲಿ ಇರೋದಕ್ಕೆ ಸರ್ ನಮ್ಮ ಅಮ್ಮನ ನಾನು ಓಡ್ಸೋಕೆ ಏನೇನೋ ಮಾಡ್ದೆ. ಇದೇ ಊರಲ್ಲಿ ಇಲ್ಲಿದ್ರೆ ತೊಂದರೆ ಆಗುತ್ತೆ ಅಂತ ಸರ್.
ಅವ್ರು ಕೊಡೋದು ಜೀವನ ಸಾಕ್ತಾ ಇದ್ದೆ ಅಷ್ಟೇ.
ಇಲ್ಲ ಸರ್, ಯಪ್ಪ ತುಂಬ ನಾನು ದೇವರನ್ನ ಹೇಳ್ತೀನಿ ಸರ್.
ಬಿಡಿ, ಈಗ ಆಯ್ತಲ್ಲ. ಈಗ ನೋಡಪ್ಪ, ನಿನ್ನ ಸಮೇತವಾಗಿ
ಫಸ್ಟ್ ಇವನು ಖಾಲಿ ಮಾಡಿಸಿ
ನಿಮ್ದಲ್ಲಿ ಯಾರು ಯಾರು ಪಾಲ್ ಕೊಡ್ತೀಯ ಹೇಳು, ಕರೆಕ್ಟಾಗಿ ನಿಜ
ಎಲ್ಲ ಖಾಲಿ ಆಗ್ಬೇಕು.
ಯಾರಿಗಿಲ್ಲ ಮಂಜುನಾಥ್ ಸತ್ತ ಯಾರಿಗಿಲ್ಲ ಸರ್,
ಹೇಳ್ಬಿಡು. ಮತ್ತೆ
ಯಾರಿಗೂ ಕೊಡಲ್ಲ, ಇಲ್ಲ ಕೊಡ್ತಾರೆ.
ಮಂಜುನಾಥ್ ಸತ್ತಗೆ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ ಸರ್.
ನಿಮ್ದು ಇವೆಲ್ಲ
ನಾವ್ದಲ್ಲಣ್ಣ ಈಗ ಅಯ್ಯ ಪಾಪ ಅಲ್ಲಿ ಇದ್ದಲ್ಲಣ್ಣ, ಅದು ವಾಪಸ್ಸಲ್ಲಿದ್ದ ಆವಾಗ ವಾರಪಕ್ಕಿ ಹೋಗ್ಬಿಟ್ಟು ಇಲ್ಲಿ ಮನೆ ಕಟ್ಕೊಂಡು ಯಾರು ಬೇಡ ಅವ್ರಿಗೆ ಇವ್ರು ಹಾಕೊಂಡು ಸರ್.
ಇದು ಬೈ ಇವರು ಸಡ್ನವ್ರು ಕೊಟ್ಟಿದ್ದ ದುಡ್ಡು ಸರ್. ಆಮೇಲೆ ಇವನು ಹಾಕೊಂಡ ಈ ಕಡೆ ಇಲ್ಲೆಲ್ಲ ಬಾಡಿಗೆ ಕೊಟ್ಮೇಲೆ ಈ ಕಡೆ ಹಾಕೊಂಡ್ರು ಸರ್.
ಇವನೇ ಇಲ್ಲಿ ಮೂವತ್ತು ವರ್ಷ ಅದನ್ನು ಬಂದು ಮೂವತ್ತು ವರ್ಷ ಆಯ್ತಾನ ಈ ಪಾಪ.
ಸರಿ, ಇಲ್ಲಿ ಇವರು ದುಡ್ಡು ವಸೂಲಿ ಮಾಡ್ಕೊಂಡು ಸೈಟ್ ಮಾಡ್ಕೊಂಡ್ರೆ
ಯಾವ ದುಡ್ಡು ಉಸುಲಿಗೆ ಇಷ್ಟ ಬೇಡ. ಆ ಯಾರು ಯಾರಪ್ಪ?
ತಗೋತಾ ಇದ್ರು ಸರ್. ನಾ ಮೂರು
ಹಾ
ಇಲ್ಲ ಇಲ್ಲ,
ವರ್ಷದ ತವಿಂದ ಇನ್ನಿನ್ನೂರು ರೂಪಾಯಿ ತಗೊಂಡ್ರು ಎರಡು ವರ್ಷ.
ಹಾ ಹ್ಞೂ
ಇವಾಗ ಹತ್ತು ತಿಂಗಳು ತಗೊಂಡ ಸರ್, ನಾನು ನಾನ್ನೂರು ರೂಪಾಯಿ ತಗೋತಿದ್ದಾರೆ ಸರ್. ಅರೆ ವಾರಕ್ಕೆ ಎರಡು ಟೈಮ್ ನೀರು ತಂದು ಕೊಡ್ತಾ ಇದ್ದಾನೆ ಅಷ್ಟೇ.
ಆಯ್ತು, ಹೋಲಿ ಬಿಡಿ. ನೀರಿನ ಏ
ಅದು ಈ ದುಡ್ಡು ಇವನು ತಿಂತಾ ಇಲ್ಲ ಸರ್. ಅದೇನ್ ಮಾಡ್ತಿದ್ದಾನೆ ಗೊತ್ತಿಲ್ಲ. ಒಂದ್ ಹದಿನೈದು ದಿವಸಕ್ಕೆ ಇರಲ್ಲ ದುಡ್ಡು ಸರ್.
ನೀವು ಇಲ್ಲೇ ಇಲ್ಲವ್ರಾ?
ತಿಮ್ಸಂದ್ರದನ್ನೋರು ಅಮ್ಮನಿಗೆ ಮೆಂಟಲ್ ಸಾಕಿ ಆಯ್ತು.
ಹಾಂ
ನಾಲ್ಕು ವರ್ಷ ಅಮ್ಮನ ಕೂಡಾಕಿ ಕೆಲ್ಸಕ್ಕೆ ಹೋದೆ.
ನಾನು ಹೇಳೋದು ಕೇಳ್ರಿ, ನಮ್ಮ
ಹಾಂ
ಅರೆ ದೊಡ್ಡವ್ರು ನನ್ಗೆ ಯಾರು ಆಗ್ಲಿಲ್ಲ ಸರ್.
ಪ್ರಾಧಿಕಾರ ಲೇಔಟಲ್ಲಿ ಹಾಕಿದ್ದೀರಿ, ಖಾಲಿ ಮಾಡಿ, ಇಲ್ಲಾಂದ್ರೆ ಖಾಲಿ ಮಾಡ್ತೀವಿ ನಾವು.
ಇಲ್ಲಿ ಬಳ್ಳಾರಿ ಜನ ಒಂದು ತುತ್ತನ್ನ ಕೊಟ್ಟು ಒಂದ್ ವರ್ಷ ತನಕ ಸಾಕಿದ್ರು ಸರ್ ನಮ್ಮನ್ನ. ದಯವಿಟ್ಟು ನೋಡಿ ಕರುಣೆ ತೋರಿ.
ಅಪ್ಪ, ನೀನು ತಿಮ್ಸಂದ್ರದಲ್ಲಿ ಹೋಗಿ ಊರಲ್ಲಿ
ಹಾಂ
ಅಲ್ಲಿ ಇಲ್ಲ ಸರ್, ಅಲ್ಲಿ ಜಮೀನು ಮನೆ
ಸೇರ್ಕೋ, ಹೇಳ್ದಷ್ಟು ಕೇಳಿಲ್ಲ.
ಹಾಂ
ಇಲ್ಲ
ನೀನು ನೀ ಅವೆಲ್ಲ ಸ್ಟೋರಿ ಮಾಡಬೇಡ, ಇಲ್ಲಿ ಜಾಗ ಎಲ್ಲ ಖಾಲಿ ಮಾಡ್ತಾರೆ ಬಿಡು.
ಹಾಂ ಹಾಂ ಆಯ್ತು.
ನೀನೇನು ದಯವಿಟ್ಟು ಏನು ಬೇಡ, ನಿಮ್ಮ ಊರಿಗೆ ಹೋಗು.
ಅಲ್ಲ, ಅವ್ರು ನೀವು ದುಡ್ಡು ಇರ್ತಾರೆ ಅಣ್ಣವ್ರೆ. ಹಾಂ, ಇದು ಹೇಳ್ಕೊತಾರೆ
ಎಲ್ಲ ಯಾ ಎಲ್ಲಿ ನಿಮ್ದು ಇಲ್ಲಿ ಏನು ಅಂತ ಹೇಳಿ ನನ್ಗೆ ಆಮೇಲೆ ಹೇಳ್ತೀನಿ.
ಆಯ್ತು ಅಣ್ಣವ್ರದ್ದು ಮಾತಾಡಿ.
ಮೂವತ್ತು ವರ್ಷ
ರೇ
ಹಾಂ
ಅಂತಲ್ಲ ನಾವ್ ಹೇಳ್ತಾ ಇಲ್ಲ.
ಪ್ರಮೋದಣ್ಣನ್ ಬಿಡ್ರಿ, ಪ್ರಮೋದಣ್ಣಂದು ಇರ್ಲಿ ನಂದು ಇರ್ಲಿ, ನಿಮ್ದೇನು ಇಲ್ಲಿ ಪಾತ್ರ ಹೇಳಿ.
ಸರ್, ಇವಯ್ಯ ಬೀದಿ ಪಾಲಾಗ ಹೊಟ್ಟಾಗಿದ್ದ ಸರ್, ಬೀದಿ ಪಾಲಾಗ ಹೋಗ್ತಾ ಇದ್ದ. ಏನೆಲ್ಲ ಸೇರಿ ಒಂದು ಗುಡ್ಲು ಕಟ್ಕೊಂಡು ಇರಪ್ಪ ಅಂತ ಅವ್ರು
ಯಾವೂರಪ್ಪ?
ಯಾ ಯಾರ ಜಾಗ
ವಾಪಕ್ಕಿದ್ದ ಮೂವತ್ತು.
ಯಾವ ಊರು ನಿಂದು?
ಅಂತ ಕಟ್ಕೊಂಡಿರ್ತೀಯಪ್ಪ?
ಸರ್, ಅವ್ನು ಇರು ಗಂಟೆ ಇರ್ತಾ
ಓಲಿ ಯಾರ
ಏ ಯಾವ ಊರಯ್ಯ ನಿಂದು?
ಹೊಂಟೈತಾನೆ, ಇರು ಗಂಟೆ ಇರ್ತಾನೆ ಅವನು.
ಜಾಗ ಅಂತ?
ಯಾವ ಊರಯ್ಯ?
ಹಾಂ
ಈಗಾಗಲೇ ಮೂವತ್ತು ವರ್ಷ ಅವನು ಇನ್ನೆಷ್ಟು ವರ್ಷ ಇರ್ತೀರಾ?
ಯಾವ ಊರು? ತಡೆಯಣ್ಣ ಒಂದು ನಿಮಿಷ. ಯಾವ ಊರಪ್ಪ ನಿಂದು?
ಸರ್, ಎಲ್ಲೂ ಜಾಗ ಇಲ್ಲ ನವನಿಗೆ, ಇನ್ನೆಲ್ಲೂ ಜಾಗ ಇಲ್ಲ.
ಏ ಯಜಮಾನ್ರೇ,
ನಿಮ್ಮ ಮನೆ ತಾವ ಜಾಗ ಅದಾ?
ಎಲ್ಲಿ ಇಲ್ಲ, ಎಲ್ಲಿರೋದು?
ಯಾವ ಊರಯ್ಯ?
ನಿಮ್ಮ ಮನೆ ಪರ್ಸಲ ಮೇಲೆ ಜಾಗ ಅದೇನ್ರಿ?
ಹಾಂ, ಇಲ್ಲ ಚನ್ನಪಟ್ಟಣ ಸರ್ ನಾವು.
ಯಾವ ಊರು? ಚನ್ನಪಟ್ಟಣ. ನಿಮ್ಮ ಮನೆ ಹತ್ರ ಹೋಗಿ ಇಸ್ಕೋ,
ಹಾಂ ಸರ್, ಜಾಗನೇ ಇಲ್ಲ ಸರ್ ಅವ್ರಿಗೆ ಎಲ್ಲೂ.
ಕೊಡಿ ನಿಮ್ಮ ಮನೆ ಜಾಗ ಜಾಗ ಕೊಡಿ.
ನಿಮ್ಮ ಮನೆ ಹತ್ರ ಇಸ್ಕೊಳ್ಳಯ್ಯ, ನಿಮ್ಮ ಮನೇಲಿ ಒಂದು ರೂಮ್ ಕೊಡಯ್ಯ.
ಅವ ಇಲ್ಲಿದ್ನಲ್ಲಣ್ಣ, ಇಲ್ಲಿದ್ನಲ್ಲ ಅವಾಗ ಯೋಗೇಶಣ್ಣ ಹೋಗಿ ಮಾತಾಡಿ ಅವ ಇದು ಇಲ್ಲಿ ಇದ್ಕಪ್ಪ ಅಂದ್ಬಿಟ್ಟು ಹೇಳಿಸಿದ್ದು ಅವಾಗ.
ಯಾರು ಈಗ ಕರ್ಕೊಂಡೋಗಿ ಯೋಗೇಶ್ವರನ
ಯೋಗೇಶ್ವರತೆಗೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಕೂರ್ಸಿ.
ಈಗ ಅಲ್ಲ ಕಾಂಗ್ರೆಸ್ಗೆ ನಾವು ಅಲ್ಲಿ ಹೋಗೋದ್ರೆ.
ಕರ್ಕೊಂಡೋಗಿ ಬಿಟ್ಬಿಡು, ತಲೆ ಕೆಡ್ಸ್ಕೊಬೇಡ.
ಅಲ್ಲಪ್ಪ, ಇದು ಪಕ್ಷ ಅಲ್ಲ, ಇದು ಸರ್ಕಾರದ ಜಾಗ, ಪ್ರಾಧಿಕಾರದ ಜಾಗ.
ಇದು ರಾಜಕೀಯ ಬೇಡಪ್ಪ, ನೀನು ಬೆರ್ಸ್ಬೇಡ ಇಲ್ಲಿ, ರಾಜಕೀಯ ಬೇಡ ನಮಗೆ.
ಹೌದಣ್ಣ,
ಒಬ್ರಿಗೆ ಅವಕಾಶ ಕೊಟ್ಟರೆ
ಸರ್.
ಹೌದಣ್ಣ, ಹೌದಣ್ಣ, ನಿಮ್ದೇ ನಿಮ್ದೇ.
ನಮ್ಗೆ ಏನಾರು ಅನುಕೂಲ ಮಾಡ್ಕೊಡಿ ಸರ್.
ಎಲ್ಲರಿಗೂ ಕೊಡ್ಬೇಕಾಗಿಲ್ಲ. ಪತ್ರಿಕೆಯವರು ಬೇರೆ ಬೇರೆ ರೀತಿ ಎಲ್ಲ ಇದು ಮಾಡ್ಕೋತಾರೆ.
ಅಮ್ಮ ಇರೋ ಗಂಟೆ ಇರ್ತೀನಿ, ಆಮೇಲೆ ನಾನು ಹೋಗ್ತೀನಿ.
ದಯವಿಟ್ಟು ಹಂಗಾಗಿ ಏನು ಆಗೋದು ಬೇಡ.
ಹೌದಣ್ಣ.
ಎಲ್ಲರೂ ಖಾಲಿ ಮಾಡಿ, ಇಲ್ಲ
ಬೇಕಾದ್ರೆ ಅವ್ರಿಗೆ ಕೆಲ್ಸಕ್ಕೆ
ಅವ್ರಿಗೆ
ಕ್ಲೀನ್ ಮಾಡ್ತಾರೆ.
ನಾನು ಹೋಗ್ತಾ ಇಲ್ಲ ನಾನು.
ಬಳ್ಳಾರಿಯವ್ರಿಗೊಂದು ಕಾನೂನು, ಇನ್ನೊಂದು ಕಾನೂನು ಮಾಡೋಕ್ಕಲ್ಲ, ಎಲ್ಲರೂ ಒಂದೇ ಕಡೆಯಿಂದ ಹೋಯ್ತಾ ಇರ್ಬೇಕು.
ಎಲ್ಲರಿಗೂ ಕಾನೂನು ಮಾಡ್ತಾರೆ, ಖಾಲಿ ಮಾಡ್ಬೇಕಷ್ಟೇ.
ಕ್ಲೀನ್ ಮಾಡ್ಬೇಕು, ಕೆಲಸ ಶುರು ಮಾಡಿಸ್ಬೇಕು ಇವೆಲ್ಲನೂ.
ಅವ್ರು ಏನಾದ್ರು ಗೊತ್ತಾ, ಕ್ಲೀನ್ ಮಾಡ್ಬಿಟ್ಟು ಎಲ್ಲ ಹೋಗಿ ಟೆಂಟ್ ಹಾಕೋಬಿಟ್ರೆ ಅವ್ರಿಗೆ ತೊಂದರೆ ಆಯ್ತು ಅಂತ ಅವ್ರು.
ಜಾಗ ಖಾಲಿ ಮಾಡಿ.
ಏ ಕೇಳ್ರೆ ಒಂದು ನಿಮಿಷ.
ಸುಳ್ಳು ಹೇಳ್ಬೇಡ ಬಾರ.
ನಾವು ಒಂದು ವರ್ಷದಿಂದ ನೋಡ್ಕೊಂತೀವಿ.
ಈಗ ಕೇಳ್ರಿ, ಹೇಳೋದು ಕೇಳ್ರಿ. ಈವರೆಗೂ ಖಾಲಿ ಇತ್ತು, ಬಳಸ್ಕೊಂಡಿದ್ದೀರಾ. ಈಗ ಸರ್ಕಾರದಿಂದ ಎಲ್ಲ ಅಪ್ರೂವಲ್ ಎಲ್ಲ ಮಾಡಿಸಿದ್ದೀವಿ. ಈಗ ಸೈಟ್ಗಳು ಯಾರ್ಯಾರಿದೆ ಅವರಿಗೆ ಹಂಚಿಕೆ ಮಾಡಿ ರಿಜಿಸ್ಟರ್ ಮಾಡಬೇಕು.
ಲೇಔಟ್ ಎಲ್ಲ ಕ್ಲೀನ್ ಮಾಡಬೇಕು, ಖಾಲಿ ಮಾಡ್ಬಿಡಿ.
ದಯಮಾಡಿ ಖಾಲಿ ಮಾಡಿ. ಸರ್ಕಾರದಿಂದ ಅನುಮೋದನೆ ಆಗಿ ಬಂದಿದೆ. ಸೊ ಅವ್ರಿಗೆಲ್ರಿಗೂ ಸೈಟ್ ಈಗ ಹಂಚಿಕೆ ಮಾಡಿ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಿದ್ದೀವಿ. ಈಗ ದಯಮಾಡಿ ನಾಳೆ ಬೆಳಗ್ಗೆ, ಇವತ್ತು ಸಾಯಂಕಾಲದಷ್ಟು ಎಲ್ಲ ಖಾಲಿ ಮಾಡ್ಕೊಟ್ಬಿಡಿ.
ಎರಡು ದಿನ ಟೈಮ್ ಕೊಡಿ ಸರ್, ಒಂದೇ ದಿವಸಕ್ಕೆ ಖಾಲಿ ಮಾಡೋಕ್ಕಾಗಲ್ಲ.
ತಾಯಿ ಸೈಟ್ ಹಂಚ್ತಾವ್ರೆ, ಕರೆಕ್ಟು.
ಎರಡು ದಿನದಲ್ಲಿ ಖಾಲಿ ಮಾಡಿ.
ತೊಂದರೆ ಕೊಡ್ತಾವ್ರೆ, ಗೌರ್ಮೆಂಟ್ನವ್ರಿಗೆ ತೊಂದರೆ ಕೊಡ್ತಾವ್ರೆ.
ಇವತ್ತು ಯಾವ
ಖಾಲಿ ಮಾಡ್ಬೇಕಲ್ಲ ತಾಯಿ.
ಅಧ್ಯಕ್ಷರೇ, ನೀವೇ ಹೇಳಿ ಯಾವತ್ತು ಅಂತ.
ನೋಡಮ್ಮ, ಆರು ಗಂಟೆ ಟೈಮ್ ಕೊಡ್ತೀವಿ. ಸೋಮವಾರದೊಳಗಡೆ ಎಲ್ಲ ಕಂಪ್ಲೀಟ್ ಟೂ ಡೇಸ್ ಟೈಮ್ ಕೊಡ್ತೀವಿ, ನೀವೆಲ್ಲ ಖಾಲಿ ಮಾಡ್ಕೊಬೇಕು.
ಹಾಂ, ಅಷ್ಟು ಮಾಡಿ.
ಹಾಂ, ಸೋಮವಾರದೊಳಗಡೆ ನೀವು ಭಾನುವಾರ ಸಾಯಂಕಾಲದಷ್ಟು ಎಲ್ಲ ಖಾಲಿ ಆಗಬೇಕು.
ಬೇರೆ ಕಡೆ ಎಲ್ಲ ಹಾಕೊಳ್ಳಿ, ಖಾಲಿ ಇರುತ್ತಾ ಹೋಗಿ, ಬಟ್ ಇದೆಲ್ಲ ಕ್ಲೀನ್ ಮಾಡಿಸ್ತೀವಿ ಈಗ ತಿರ್ಗಾ.
ಎಲ್ಲಾರು ನಿಮ್ಗೆ ಎಲ್ಲಿ ಜಾಗ ಇದೆ ಅಲ್ಲಿ ಅನುಕೂಲ ಮಾಡ್ಕೊಳ್ಳಿ, ಆಯಿತಾ? ನಮಗೆ ಈಗ ಪ್ರಾಧಿಕಾರ ಸೈಟ್ ಆಗೋದೆಲ್ಲ ಸೈಟ್ ಕೊಡಬೇಕಾಗುತ್ತೆ. ಎಲ್ಲ ಅಧ್ಯಕ್ಷರು ಬಂದವರೇ, ನಮ್ಮ ಸೆಕ್ರೆಟರಿ ಸಾಹೇಬ್ರೆಲ್ಲ ಕ್ಲೀನ್ ಮಾಡಿಸಿ ಮಾಡಿಕೊಡ್ತಾರೆ.
ಅಲ್ಲ, ಬಂದಾರ ಬಿಡ್ರಿ ಸಾರ್. ನಾವು ಮಕ್ಳು ಮರಿ
ನೋಡಮ್ಮ, ಇಷ್ಟು ವರ್ಷ ಏನೋ ತೊಂದರೆ ಕೊಟ್ವಾ ಯಾರಾದರೂ?
ನೋಡಮ್ಮ, ಅದಕ್ಕೆ ಎರಡು ದಿನ ಟೈಮ್ ಕೊಟ್ಟಿರೋದು. ಹಾಂ.
ಯಾವ್ದಿಲ್ಲ ಬಿಡ್ರಿ ಸಾರ್.
ಈಗ ಕ್ಲೀನ್ ಮಾಡಿ
ಕಣ್ವ ಬಡಾವಣೆ ಪಕ್ಕದಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ಶೆಡ್ ಹಾಕ್ಕೊಂಡಿದ್ದಾರೆ. ಆ ಶೆಡ್ನವರೆಲ್ಲ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲ. ಖಾಸಗಿ ಜಮೀನು ಮತ್ತು ಗ್ರಾ ಪ್ರಾಧಿಕಾರದ ಜಾಗದಲ್ಲಿ ಶೆಡ್ಗಳು ಹಾಕ್ಕೊಂಡಿದ್ದಾರೆ. ಮೂಲ ಸೌಲಭ್ಯ ಯಾರೂ ಕೊಟ್ಟಿಲ್ಲ. ಎಲ್ಲ ಬಾಡಿಗೆಗಳು ಸಹ ವಸೂಲು ಮಾಡ್ತಾ ಇದ್ದಾರೆ. ಹಾಂ, ಆ ಸುತ್ತಮುತ್ತ ಇರೋದು ಶೌಚಾಲಯಗಳಿಲ್ಲ, ಯಾವುದೇ ಇಲ್ಲ. ಬಾಟ್ಲುಗಳಲ್ಲಿ ನೀರುಗಳು ಇಟ್ಕೊಂಡು ಎಲ್ಲಿ ಅಂದ್ರೆ ಅಲ್ಲೇ ಗಲೀಜು ಮಾಡ್ತಾ ಇದ್ದಾರೆ. ಮತ್ತು ಈ ಹೊಗೆ ಸೊಪ್ಪು ಸಹ ತಿಂದು ತಿಂದು ರೋಡಲ್ಲೆಲ್ಲ ಗಲೀಜು ಮಾಡಿರ್ತಾರೆ. ಇದನ್ನೆಲ್ಲ ಸ ಕ್ರಮ ವಹಿಸಿ ಅಧಿಕಾರಿಗಳು ಕ್ರಮ ಜರುಗಿಸ್ಬೇಕಾಗಿ ನಾನು ಕೇಳ್ಕೊತೀನಿ.
ಸರ್, ಏನು ಇವತ್ತು ಇವೇ ಚನ್ನಪಟ್ಟಣ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ರಾಮನಗರ ಮತ್ತು ಚನ್ನಪಟ್ಟಣ ಪ್ರಾಧಿಕಾರ ಇದ್ದಂಥ ಜಾಗದಲ್ಲಿ ಇವತ್ತು ಒತ್ತುವರಿ ತೆರವು ಮಾಡ್ಲಿಕ್ಕೆ ಬಂದಿದ್ದೀರಿ, ಏನೇನು ಕ್ರಮ ಕೈಗೊಂಡಿದ್ದೀರಿ ಸರ್?
ಸರ್, ಇದು ಮೂಲತಃವಾಗಿ ರಾಮನಗರ ಚನ್ನಪಟ್ಟಣ ಪ್ರಾಧಿಕಾರ ಇದ್ದಂಥ ಸಂದರ್ಭದಲ್ಲಿ ಆದಂಥ ಬಡಾವಣೆಗಳಿವು. ಈಗ ರಾಮನಗರ ಬೇರೆ, ಚನ್ನಪಟ್ಟಣ ಬೇರೆ ಬೈಫರ್ಗೇಟ್ ಆದಮೇಲೆ ಈ ಒಂದು ಕಣ್ವ ಲೇಔಟ್ನ ನಮ್ಮ ರಾಮನಗರ ಪ್ರಾಧಿಕಾರಕ್ಕೆ ಡೆವಲಪ್ಮೆಂಟ್ ಅಥಾರಿಟಿ ಅಥ ಹಾಗಾಗಿ ನಮ್ಮ ಚನ್ನಪಟ್ಟಣ ಪ್ರಾಧಿಕಾರ ಅಧ್ಯಕ್ಷರನ್ನ ನಾನು ಕೇಳಿಕೊಂಡು ಬನ್ನಿ ಇಲ್ಲಿ ನೋಡೋಣ ಏನಾಗಿದೆ, ಪ ಸ್ಥಳ ಪರಿಶೀಲನೆ ಮಾಡೋಣ ಅಂತ ಕೇಳ್ಕೊಂಡು ಅವ್ರನ್ನೂ ಕರ್ಕೊಂಡು ಬಂದು ಇಲ್ಲಿ ಜಾಗ ಏನೇನು ಅತಿಕ್ರಮಣವಾಗಿ ಪ್ರವೇಶ ಮಾಡಿ ಜಾಗದಲ್ಲಿ ಶೆಡ್ಗಳು ಹಾಕ್ಕೊಂಡಿದ್ರು, ಅವ್ರಿಗೆ ಜಾಗ ಖಾಲಿ ಮಾಡ್ಬೇಕಂತೇಳಿ ಒಂದೆರಡು ದಿನ ಗಡುವು ಕೊಟ್ಟು ಇಲ್ಲಿ ಏನು ಯಾರೋ ಬೇರೆಯವರು ಅತಿಕ್ರಮಣವಾಗಿ ಪ್ರವೇಶ ಮಾಡಿ ಇಲ್ಲಿ ವಾಸ ಮಾಡೋಕ್ಕೆ ಶೆಡ್ಗಳು ನಿರ್ಮಾಣ ಮಾಡಿದ್ದೆಲ್ಲ ಖಾಲಿ ಮಾಡಿಸ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದಂತೆ ಈಗ ಇನ್ನು ಈ ವಾರದಲ್ಲಿ ನಮ್ಮ ಈ ಬಡಾವಣೆಗಳಿಗೆ ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ ಅಂತೇಳಿ ಒಂದು ಇನ್ನೂರು ರೂಪಾಯಿ ಅಡಿಗೆ ಕಟ್ಸ್ಕೋಬೇಕು ಅಂತೇಳಿ ನಾವೇನು ತೀರ್ಮಾನ ಮಾಡಿದ್ವಿ. ಸರ್ಕಾರದ ಆದೇಶ ಏನಾಗಿದೆ ಅದ್ರ ಪ್ರಕಾರ ಈ ಬಡಾವಣೆ ಯಾರ್ಯಾರು ಸೈಟ್ ಅಲಾಟರ್ಸ್ ಇದ್ದಾರೆ, ಹರಾಜಲ್ಲಿ ತೊಗೊಂಡಿದ್ದಾರೆ, ಅವರು ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ ಕಟ್ಟೋದಕ್ಕೆ ಶುರು ಮಾಡಿದ್ರೆ ನಾವು ಇದನ್ನೆಲ್ಲ ಕ್ಲೀನ್ ಮಾಡಿಸಿ ಅವ್ರಿಗೆಲ್ಲ ಜಾಗ ಗುರುತಿಸಿ ಕಲ್ಲುಗಳನ್ನಿಟ್ಟು ಅವ್ರವ್ರ ಸೈಟ್ ಯಾವುದು ಅಂತೇಳಿ ಗುರುತಿಸ್ಕೊ ಗುರುತಿಸ್ಕೊಡ್ಬೇಕಾಗ್ತದೆ. ಈ ಕೆಲಸನ ಸುಮಾರು ಈ ಒಂದು ಒಂದು ವಾರದಲ್ಲಿ ಒಂದು ವಾರ ಹತ್ತು ದಿನದೊಳಗಡೆ ಪ್ರಾರಂಭ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.